ಸ್ನೇಹಿತರೆ, 29ನೇ ಕರ್ನಾಟಕ ರಾಜ್ಯದ ಭಾರತ್ ಸ್ಕೌಟ್ ಗೈಡ್ಸಿನ ಜಾಂಬುರೇಟ್ ಬಗ್ಗೆ ವ್ಯವಸ್ಥೆಯನ್ನು ಬೆಳಗಾವಿ ಜಿಲ್ಲೆಯ ನಮ್ಮ ಜಿಲ್ಲಾ ಮುಖ್ಯ ಆಯುಕ್ತರು, ರಾಜ್ಯದ ಉಪಾಧ್ಯಕ್ಷರು ಆದ ಮಾನ್ಯ ಮಣ್ಣಿಕೇರಿಯವರು ಮತ್ತು ಅವರ ತಂಡದವರು ಭಾಳ ಚೆನ್ನಾಗಿ 24 ಗಂಟೆಗಳ ಕಾಲ ಶ್ರಮವನ್ನು ವಹಿಸಿ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಕರ್ನಾಟಕ ರಾಜ್ಯದ ಭಾರತ್ ಸ್ಕೌಟ್ ಗೈಡ್ ಸಂಸ್ಥೆಯ ಎಲ್ಲ ಜಿಲ್ಲಾ ಸಂಘಟಕರುಗಳಿಗೆ ಮತ್ತು ಜಿಲ್ಲೆಯಿಂದ ನಮ್ಮ ಮಕ್ಕಳನ್ನು ಕರ್ಕೊಂಡು ಬರ್ತಕ್ಕಂಥ ಕಂಟಿಂಜೆಂಟ್ ಲೀಡರ್ಸ್, ಡೆಪ್ಯೂಟಿ ಲೀಡರ್ಸ್ಗಳಿಗೆ ಮತ್ತು ನಮ್ಮ ರಾಜ್ಯ ಸಂಸ್ಥೆ SOC ಮತ್ತು STCಗಳು ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ರಾಜ್ಯದ ಸ್ಕೌಟ್ ಗೈಡ್ಸ್ನ ಎಲ್ಲ ಸ್ಟಾಫ್ ಮೆಂಬರ್ಸ್ಗೆ, ಅಂದರೆ ಜಾಂಬೂರಿನಲ್ಲಿ ಬಂದು ವಿವಿಧ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಕೆಲಸ ಮಾಡ್ತಕ್ಕಂಥ ಸುಮಾರು 150ಕ್ಕೂ ಹೆಚ್ಚು ಸ್ಟಾಫ್ ಮೆಂಬರ್ಸ್ಗಳಿಗೆ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಬರ್ತಕ್ಕಂಥ ಶಿಕ್ಷಕ ಬಂಧುಗಳು, ಡಿಸ್ಟ್ರಿಕ್ಟ್ ಸ್ಟಾಫ್ ಆಗಿ ಏನು ಬರ್ತಾ ಇದ್ದಾರೆ, ನಿಮ್ಮೆಲ್ಲರಿಗೂ ನಾನು ಒಂದು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಮುಖ್ಯ ಆಯುಕ್ತರುಗಳಿಗೆ, ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ನಮಸ್ಕಾರಗಳನ್ನು ಮಾಡಿ, ತಾವೆಲ್ಲ ತಮ್ಮ ತಮ್ಮ ಕಂಟಿಂಜೆಂಟ್ಗಳನ್ನು ನಾನು KSRTC ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೆ, ಅಧಿಕಾರಿಗಳಿಗೆ, ಮಾನ್ಯ ಮಂತ್ರಿಗಳಿಗೆ ಮಾತನಾಡಿ ವಿನಂತಿ ಮಾಡಿದ್ದೇನೆ. ಎಲ್ಲ ಕಡೆಗಳಿಂದಲೂ ಸಹಿತ ಟಿಕೆಟ್ಗಳನ್ನು ತೆಗೆದುಕೊಂಡು ಬಸ್ನಲ್ಲಿ ಬರಬೇಕಾಗ್ತದೆ. ಬಸ್ಸಿನ ವ್ಯವಸ್ಥೆಯನ್ನು KSRTC ಅವರಿಗೆ ಮುಂಚಿತವಾಗಿ ತಿಳಿಸಿದರೆ ಮಾಡಿ ಕೊಡ್ತಾರೆ. ಬೆಳಗಾವಿಯಿಂದ ಹೊನಗ ಅನ್ನತಕ್ಕಂಥ ಒಂದು 10 ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಒಳ್ಳೆ ಸುಂದರವಾಗಿರ್ತಕ್ಕಂಥ ಅರಣ್ಯ ಪ್ರದೇಶದಲ್ಲಿ ನಮ್ಮ ವಿವೇಕ್ ಪಾಟೀಲ್ರವರ ನೇತೃತ್ವದ ಫಿನಕ್ ಶಾಲೆಯಲ್ಲಿ ಈ ಜಾಂಬುರೇಟನ್ನು ನಾವು ಮಾಡ್ತಾ ಇದ್ದೇವೆ. ಈ ಜಾಂಬುರೇಟಿನ ಮೊದಲನೇ ಸುತ್ತಿನ ವಿವರಗಳನ್ನು ನಮ್ಮ SOC, STCಗಳು ಹೆಡ್ ಕ್ವಾರ್ಟರ್ಸಿಂದ, ಅಂದರೆ ಶಾಂತಿಗೃಹ ಬೆಂಗಳೂರಿನಿಂದ ಕಳುಹಿಸಿಕೊಟ್ಟಿದ್ದಾರೆ. ಬುಲೆಟಿನ್ ಎರಡನ್ನು ಕಳಿಸ್ಕೊಳ್ಳೋದ್ರಲ್ಲಿ ಸ್ವಲ್ಪ ತಡ ಆಗಿರ್ಬೋದು, ಆದರೆ ಅದು ಬರ್ತಾ ಇದೆ. ಒಂದೆರಡು ದಿನಗಳಲ್ಲಿ ನಿಮ್ಮ ಕೈ ಸೇರ್ತದೆ. ಅದನ್ನು ನಾವು ಸಾಫ್ಟ್ ಕಾಪಿ, ಅಂದರೆ ಮೊಬೈಲ್ಗಳಲ್ಲಿ ಅದನ್ನು ನಾವು ಹಾಕಿದ್ದೇವೆ. ಅದನ್ನು ತೆಗೆದು ಓದ್ಕೊಂಡು ಸಂಬಂಧಪಟ್ಟಂಥ ಎಲ್ಲ contingent leaders, deputy contingent leaders ಮತ್ತು ಸ್ಕೌಟ್ ಮಾಸ್ಟರ್ಸು, ಗೈಡ್ ಕ್ಯಾಪ್ಟನ್ಸು ಯಾರ್ಯಾರು ಬರ್ತಾ ಅವರೆಲ್ಲರ ಜೊತೆಯಲ್ಲೂ ಸಹಿತ ತಾವು ಚರ್ಚೆಯನ್ನು ಮಾಡಿ ಆ ಸಾಫ್ಟ್ ಕಾಪಿ ಮೂಲಕವಾಗಿ ಅಲ್ಲಿಯ ಕಾರ್ಯಕ್ರಮಗಳನ್ನು ತಿಳ್ಕೋಬೇಕು. ಮತ್ತು ವಿಶೇಷವಾಗಿ ಸಾಂಸ್ಕೃತಿಕ ಹಾಗೂ ಇತರೆ ಚಟುವಟಿಕೆಗಳಲ್ಲಿ ಮಕ್ಕಳು ಹೆಚ್ಚಿನ ಆಸಕ್ತಿಯಿಂದ ಭಾಗವಹಿಸಲಿಕ್ಕೆ ಅವರು ತಯಾರಿಯನ್ನು ಮಾಡಬೇಕು ಅಂಥೇಳಿ ನಾನು ಅತ್ಯಂತ ಕಳಕಳಿಯಿಂದ ತಮ್ಮೆಲ್ಲರಲ್ಲೂ ಸಹಿತ ಮನವಿಯನ್ನು ಮಾಡ್ತಾ ಇದ್ದೇನೆ. ನಾನು ಸಹಿತ ಮಧುಸೂದನ್ ಅವರು ನಮ್ಮ ಅಂತಾರಾಷ್ಟ್ರೀಯ ಉಪ ಆಯುಕ್ತರು ಮತ್ತು ನಮ್ಮ ಸತೀಶ್ ಅವರು ರಾಜ್ಯದ ಕಾರ್ಯದರ್ಶಿಗಳು ಮತ್ತು ರಾಜ್ಯದ ಎಲ್ಲ ಪದಾಧಿಕಾರಿಗಳು, ನಾವೆಲ್ಲರೂ ಇದಕ್ಕೋಸ್ಕರ ಒಂದೇ ದೃಷ್ಟಿನಲ್ಲಿ ಶ್ರಮ ಹಾಕ್ತಾ ಇದ್ದೇವೆ. ಅನೇಕ ಪುಣ್ಯಾತ್ಮರು ದಾನವನ್ನು ಮಾಡಿದ್ದಾರೆ. ಅಕ್ಕಿ ದಾನ ಮಾಡಿದ್ದಾರೆ, ಸಕ್ಕರೆ ದಾನ ಮಾಡಿದ್ದಾರೆ, ತೆಂಗಿನಕಾಯಿ ದಾನ ಮಾಡಿದ್ದಾರೆ, ಬೆಲ್ಲ ದಾನ ಮಾಡಿದ್ದಾರೆ, ಸ್ವಲ್ಪ ಹಣವನ್ನು ಸಹಿತ ಕೆಲವರು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಂಡು, ತಾವೆಲ್ಲ ಜಾಂಬುರೇಟ್ಗೆ ಬಂದು ಈ ಜಾಂಬುರೇಟನ್ನು 25 ವರ್ಷಗಳ ನಂತರ ಬೆಳಗಾವಿಯಲ್ಲಿ ಮಾಡ್ತಾ ಇದ್ದೇವೆ. ಇದು ಒಂದು ಹೆಮ್ಮೆಯ ವಿಚಾರ. ತಾವೆಲ್ಲರೂ ಬರಬೇಕು ಅಂತೇಳಿ, ವಿಶೇಷವಾಗಿ ಜಿಲ್ಲಾ ಮುಖ್ಯ ಆಯುಕ್ತರುಗಳು ಇದರಲ್ಲಿ ಆಸಕ್ತಿಯನ್ನು ವಹಿಸಿ 36 ಶೈಕ್ಷಣಿಕ ಜಿಲ್ಲೆಯ ನಮ್ಮ ಪದಾಧಿಕಾರಿಗಳು ಜೊತೆ ಸಹಕಾರವನ್ನು ಕೊಡಬೇಕು. ಅಲ್ಲಿಯ ಸ್ಥಳೀಯ ಮಟ್ಟದ, ಜಿಲ್ಲಾ ಮಟ್ಟದ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾ ನಿರ್ವಹಾಧಿಕಾರಿಗಳು, SP ಸಾಹೇಬರು, DDPIಗಳು, DDPUಗಳು, CEOಗಳು, ಜಿಲ್ಲಾ ಪಂಚಾಯತು, ಇವರೆಲ್ಲರಿಗೂ ಸಹಿತ ತಾವು ಭೇಟಿ ಮಾಡಿ ಅವ್ರಿಗೂ ಸಹಿತ ಆಮಂತ್ರಣವನ್ನು ಕೊಡಬೇಕು ಅಂಥೇಳಿ ಆಮಂತ್ರಣ ಪತ್ರಿಕೆಯನ್ನು ನಾವು ಅಂಚೆ ಮೂಲಕ ಕಳಿಸ್ತಾ ಇದ್ದೇವೆ. ತಾವೆಲ್ಲ ದಯವಿಟ್ಟು ಬರಬೇಕು. ಎಲ್ರಿಗೂ ಮತ್ತೊಮ್ಮೆ ಸ್ಕೌಟ್ಸ್ ನಮಸ್ಕಾರಗಳು. ನಾವೆಲ್ಲ ಬೆಳಗಾವಿಯಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.